Hi, good morning ಎಲ್ಲರಿಗೂ. ಎಲ್ಲ ಹೆಂಗಿದ್ರ, ಚೆನ್ನಾಗಿದ್ರ ಅಂತ ಅನ್ಕೊತೀನಿ. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಪಟಾಪಟ್ ವ್ಲಾಗ್ ಮಾಡೋಣ. ಹಾಯ್ ಅನ್ನೆ.
Hi, bye.
This is our Paru. Hi bye ಅನ್ಬೇಡ. Bucket.
ಇದೊಂದು 50, ಇದೊಂದು 30, 40.
ನಿಮ್ಗೆ ಹಿಂಗೆ ವ್ಯಾಪಾರ ಮಾಡಿದ್ರೆ ಲಾಭ ಆಕತ್ತೇನಾ?
ಇದೊಂದು 100, ಇದೊಂದು 50.
ಈ ನಮ್ನೆ ಲಾಭ ಮಾಡಿದ್ರೆ ಬಡವ್ರು ಬದುಕೋದು ಹೆಂಗೆ? ಪೈಪ್ ಇಟ್ಕೊಂಡು ಎಲ್ಲ ಹೋಗ್ತೀಳೆ ಅಂತ ಅನ್ಕೊಂತಿದ್ದೀರಾ? ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಗಾಯ್ಸ್, ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿದೆ. ನಾನು ಯೂಟ್ಯೂಬ್ ಯಾಕೋ ಡಲ್ ಹೊಡಿತಾ ಇದೆ. ಡಲ್ ಹೊಡಿತಿದೆ ಅಂದರೆ ನಾನು ಯೂಸೇ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತೇನಾದ್ರು ಹೊಸದಾಗಿ ನಮ್ಮ ಕಡೆ ನಮ್ಮ ತೋಟ ಎಲ್ಲ ತೋರ್ಸೋಣ ಅಂತೇಳಿ ಹಂಗೆ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ನೀರು ಬಿಡೋಕ್ಕೆ. ಗದ್ದೆ, ಕಾರ್ ಗದ್ದೆ ಮಾಡಿರೋದು ಫುಲ್ಲು ಒಣಗಿ ಏನೂ ಇಲ್ಲ. ಸೊ ನೋಡಿ, this is our ಗದ್ದೆ, this is our ಗದ್ದೆ. ಈ ಕಡೆ ಎಲ್ಲ ಸ್ವಲ್ಪ ನೀರಿದೆ ರೀ. ಏನು ಮಾಡೋಣ, ಅರ್ಧ ಗದ್ದೆ ಆದಮೇಲೆ ನೀರೇ ಇಲ್ಲ ಒಂಚೂರು. ಸೊ ಅಮ್ಮ ಬರ್ತಾಳೆ ಈಗ, ಮೋಟ್ರ್ ಹಾಕಿ ನೀರು ಬಿಟ್ಟು 10 ಗಂಟೆ ಕರೆಂಟ್ ಹೋಗತ್ತೆ. ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಬಿಟ್ರೆ ಫುಲ್ ಜಾಲಿ ಜಾಲಿ. ಉಫ್, ಪೈಪ್ ಹಾಕಿದ್ದೀನಿ, ನೋಡೋಣ ಹೆಂಗಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಏನಾಗುತ್ತೋ ಗೊತ್ತಿಲ್ಲ, ಮೋಟ್ರ್ ಆನ್ ಮಾಡಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಹೋಗಿ ಮೋಟ್ರ್ ಆನ್ ಮಾಡುವ. ನಮ್ಮ ತೋಟ ಎಲ್ಲ ನೋಡಿದ್ರೆ ಒಂಚೂರು ನೀರಿಲ್ಲ, ಫುಲ್ಲೆಲ್ಲ ಒಣಗೋಗಿದ್ದಾವೆ. ಕೆರೆಯಲ್ಲಿ ನೀರಿದ್ರೂ ನೀರು ಬಿಡೋಕ್ಕಾಗದೇ ಇರೋ ಪರಿಸ್ಥಿತಿ. ಏನಂದರೆ ಕರೆಂಟೇ ಕರೆಕ್ಟ್ ಇಲ್ಲ, ಕರೆಂಟೇ ಕರೆಕ್ಟ್ ಇಲ್ಲ. ನಮ್ಮ ಕಡೆ ಕರೆಂಟ್ ಬೆಳಗ್ಗೆ ಆದರೆ ಬರೋದೇ ಸಂಜೆ. ಇನ್ನು ಆ ಸೈಕಲ್ ಗ್ಯಾಪಲ್ಲಿ ತೋಟಕ್ಕೆ ನೀರೆಲ್ಲಿ ಬಿಡೋದು? ನೈಟ್ ಬಿಟ್ಟರು 10 ಗಂಟೆ ಲಾಸ್ಟು, 10 ಗಂಟೆಗೆ ಮತ್ತೆ ಕರೆಂಟ್ ಆಗುತ್ತೆ. ಒಂದೆರಡು ಪ್ರಾಬ್ಲಮ್ಗಳಲ್ಲ ಇದೆಲ್ಲದ್ರ ಮಧ್ಯೆ. ನಮ್ಮ ಅಡಿಕೆ ಗಿಡ ಹಿಂಗಾಗಿದ್ದಾವೆ, ಉಳಿಲೋ ಸಾಯ್ಲೋ ಅನ್ನೋ ರೇಂಜಿಗೆ. ಏನು ಮಾಡೋದು? ನಮ್ಮ ಕೆರೆ ನೋಡಿದ್ರೆ ಕೆರೆ ಅಂತ ಯಾರೂ ಅನ್ನಲ್ಲ, ನೀವೇನು ಅನ್ಕೊಂತೀರಾ ಗೊತ್ತಿಲ್ಲ, ಅಂದ್ಕೊಳ್ಳಿ ಏನಾರು. ಜಸ್ಟ್ ಸಿಂಪಲ್ ಕೆರೆ ಈ ಸರಿ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಬೇಕು. ಫುಲ್ ಕೆರೆ ತುಂಬ ಹುಲ್ಲು ಹುಲ್ಲು ಹುಲ್ಲು, ಹೌಸ್ಲೆಲ್ಲ ಬೆಳ್ಕೊಬಿಟ್ಟೈತೆ. ಈಗ ಮೋಟ್ರ್ ಆನ್ ಆಗುತ್ತೆ ಎಲ್ಲೋ ಗೊತ್ತಿಲ್ಲ, ನೋಡೋಣ. Guys, the problem is start.
Congratulation brother.
Load ಇಲ್ಲ ಅನ್ಸುತ್ತೆ, ಏರ್ ತಗೊಂಡಿದೆ ಮೋಟ್ರು. What we do? ಏನು ಕಾಣಲ್ಲ ನನಗೇನು ಕಾಣಿಸ್ತಾರೆ, ಕ್ಯಾಮ್ರಾದಲ್ಲಿ ಏನು ಕಾಣಿಸ್ಬೇಕಲ್ಲ. ಈಗ ಲೋಡ್ ಹಾಕುವ ಸಮಯ. ಇಲ್ಲಿಂದ ನೀರು ತಂದು ಇಲ್ಲಿ ಹಾಕಬೇಕು. ಇದರಿಂದ ನೀರು ತಗೋಗಿ ಇದಕ್ಕೆ ಹಾಕಿ ಈಗ ಲೋಡ್ ಹಾಕಿ ಮೋಟ್ರ್ ಹಾಕಬೇಕು. ಏನು ಮಾಡೋಂಗಿಲ್ಲ, ಮಾಡಲೇಬೇಕು ಮನೆ ಅಂದಮೇಲೆ ಅಷ್ಟೇ.
ಅಬ್ಬಬ್ಬಬ್ಬ.
ಬೇಗ ಹೋಗಿ ಲೋಡ್ ಹಾಕಿ ಬೇಗ ಬೇಗ ಮನೆಗೆ ಹೋಗೋಣ. ಬನ್ನಿ, ಬೇಗ ಲೋಡ್ ಹಾಕೋಣ. ಇವಾಗ ಸ್ವಿಚ್ ಆನ್ ಮಾಡಿ ನೋಡೋಣ ಏನಾಗುತ್ತೆ ಅಂತ. Just see. Mission successful. ಅಲ್ಲಿಂದ ಕಷ್ಟಪಟ್ಟು ಇಲ್ಲಿಂದ ಇಲ್ಲಿಗೆ ನೀರು ಹೊತ್ಕೊಂಬಂದು ಹಾಕಿದ್ಕು ಸಾರ್ಥಕ. ಇಲ್ಲೇನೋ ಲೋಡು ಮೋಟ್ರು ಎಲ್ಲಿ ತಗೊಂಡಿರೋದು ಕರೆಕ್ಟ್ ಆಯಿತು. ಅಲ್ಲಿ ನೀರು ಬರ್ತಿದೆಯಾ ಇಲ್ಲ ಯಾವನಿಗೆ ಗೊತ್ತು. ಜಸ್ಟ್ ಸಿ, ಬನ್ನಿ ನೋಡೋಣ ಏನಾಗಿದೆ. ನಮ್ಮ ಹೆಂಗೆ ನಮ್ಮ ತೋಟದೊಂದು ವ್ಯೂ ಹಾಕ್ತೀನಿ, ನಡ್ಕೊಂಬನ್ನಿ. ಬರೀ ನಾವು ನೋಡಿದ್ರೆ ನೀವು ನೋಡಬೇಕಲ್ಲ, ಏನಂತೀರಾ?
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ನೀರೇನೋ ಬರ್ತಾ ಇದೆ ಒಂದು ರೇಂಜಿಗೆ, ಆದರೆ ಇಲ್ಲಿ ನೀರು ಬರೋ ಹೊಡೆತಕ್ಕೆ ಕತೆ ಏನೋ ನಂಗಂತೂ ಗೊತ್ತಾಯ್ತಿಲ್ಲ. ಎಲ್ಲ ಕಿತ್ತು. ಸೊ ನೀರು ಹಿಂಗೆ ಹೋದರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿನಿ. I don't know. ಎಲ್ಲೋದ್ರೆ ಸಸಿ ಬುಡಕ್ಕೆ ಹೋಗೈತಲ್ಲ. ಬಟ್ ಒಂಚೂರು ಹಿಂಗೆ ಬಿಡೋಣ. This is okay ಅಂತ ಅನ್ಕೊಂಡಿದ್ದೀನಿ. ನೀರಂತೂ ಬರ್ತಾ ಇದೆ. ಇನ್ನು ಬೇರೆ ಕಡೆ ಏನಾಗೈತೆ, ಯಾವ ಜೆಟ್ಟಲ್ಲ ಏನಾಗಿದೆ ಅದನ್ನೆಲ್ಲ ಆಫ್ ಮಾಡ್ಬೇಡ ಬನ್ನಿ. ಜೆಟ್ಟನಾಗಿದೆ ನೀರು ಫೋರ್ಸ್ ಸ್ವಲ್ಪ ಕಡಿಮೆ ಆಗುತ್ತಲ್ಲ. ಸೊ ತುಂಬ ದಿನನೇ ಆಗಿತ್ತು ಅನ್ಸುತ್ತೆ. ಮತ್ತೆ ವ್ಲಾಗ್ ಮಾಡಿದೆ ನಿಮಗೆಲ್ಲ ಹಿಂಸೆ ಕೊಡಕ್ಕೆ ನಮ್ಮಂತಾರೆ ಬೇಕಲ್ವಾ? ನಮ್ಮ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ. ಅದರಲ್ಲೇ ನಿಮ್ಗೆ ಹಿಂಸೆ ಆಗುತ್ತೆ, ಹಿಂಸೆಲ್ಲ ಸಪೋರ್ಟ್ ಮಾಡಿ, <laughs> ಮತ್ತೆ ಏನಿಲ್ಲ. ಅಲ್ಪ ಸ್ವಲ್ಪ ನಾವು ಏನೋ ಹೊಸ ಹೊಸ ಥರ ಮಾಡೋಣ ಏನೋ ಅನ್ಕೊಂಡಿದ್ದೀವಿ. ಸೊ ಈ ಸಪೋರ್ಟ್ ಅಷ್ಟೇ. ಯಾವುದೋ ಆನ್ ಇದೆ, ಇದನ್ನ ಆಫ್ ಮಾಡೋಣ ಬೇಡವಾ? I don't know. ನಮ್ಮ ಕ್ಯಾಮ್ರಾನೇ ಇದು. ಓ, ಹಿಂಗೆಲ್ಲ ಕಾಣಿಸ್ತಾ ಇದೆ. ಬಟ್ ಏನೋ ಕ್ಯಾಮ್ರಾನೇ ಚೆನ್ನಾಗಿದೆ ಅಂತ ಖುಷಿ ಆಗುತ್ತೆ. ನಮ್ಮೆಲ್ಲ ಮೊಬೈಲ್ ಕ್ಯಾಮ್ರಾನೇ ಚೆನ್ನಾಗಿಲ್ಲ. ಚೆನ್ನಾಗಿರೋ ಮೊಬೈಲ್ ತಗೋಬೇಕು, ತಗೊಳಕ್ಕೂ ಟೈಮ್ ಬರಬೇಕು. ಸೊ ಅಲ್ಲಿವರೆಗೂ ಇದೇ ಕ್ಯಾಮ್ರಾದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೇನು ಹೇಳೋಣ, ಇಷ್ಟ ಇಷ್ಟಪಡ್ತೀವಿ ಅಷ್ಟೇ. ಗೈಸ್, ಎಲ್ಲದೂ ಕರೆಕ್ಟ್ ಆಫಲ್ಲೇ ಇದೆ. ಸೊ ಅಲ್ಲಿ ಆನ್ ಮಾಡಿರೋದಕ್ಕೋಸ್ಕರ ಯಾವುದು ಜೆಟ್ ಆನಲ್ಲಿಲ್ಲ. ಸೊ ನಾನು ಉಳ್ಕೊಂಡೆ ಇಲ್ಲ ಅಂದ್ರೆ ನನ್ನ ತಲೆ ಕೆಟ್ಟು ಹೋಗಿರೋದು ಇಷ್ಟೊತ್ತಿಗೆ. ಯಾವ್ದು ಆಫ್ ಮಾಡ್ಬೇಕು, ಯಾವ್ದು ಆನ್ ಮಾಡಬೇಕು ಒಂದು ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಜಾನುವಾರು ಬಂದು ಮುಗ್ದು ಗೇಟ್ ವಾಲೆಲ್ಲ ಪೀಸ್ ಪೀಸ್ ಆಗ್ಯಾವೆ. ಜಸ್ಟ್ ಏನು ಮಾಡೋಣ, ಜಾನುವಾರು ಕಾಟ ಜಾಸ್ತಿ, ಬೇಲಿ ಮಾಡಿದ್ರು ತಡೆಯಲ್ಲ. ಓಕೆ, ಅಷ್ಟೇ. ಇವತ್ತು ಯಾಕೋ ಸೂರ್ಯ ಬೇಗ ಬಂದ್ಬಿಟ್ಟಿದ್ದಾನೆ ಅನ್ಸುತ್ತೆ. ಎಲ್ಲಿದ್ದಾನೆ ಸೂರ್ಯ? ಕಾಣಿಸ್ತಾನೆ ಇಲ್ಲ. ಇಲ್ಲಿದ್ದಾನೆ, ನೋಡ್ತೀರಾ ನೀವು ನೋಡಿ. ಇನ್ನೂ ಎಷ್ಟೊತ್ತಿಗೆಲ್ಲ ಫುಲ್ಲು ಇಬ್ಬನಿ, ಏನು ಮಾಡೋಂಗೂ ಇರಲಿಲ್ಲ. ಹೊರಗಡೆ ಏನೂ ಕಾಣ್ತಾನೆ ಇರಲಿಲ್ಲ. ಇವತ್ತು ನೋಡಿದ್ರೆ ಎಷ್ಟೊತ್ತಿಗೆ ಬಿಸಿಲು ಬಂದಿದೆ. ಇನ್ನು 10, 10:30 ಆಗಿತ್ತು, ಇವಾಗಿನ್ನೂ 9:30 ಆಗಿದೆ. ಇಷ್ಟೊತ್ತಿಗೆ ಬಿಸಿಲು ಬಂದಿದೆ. ಇವಾಗಲೇ ಸೆಕೆ ತಡ್ಕೊಳಕ್ಕಾಗಲ್ಲ, ಇನ್ನು ಮುಂದೇನೋ ಒಂಚೂರು ಗೊತ್ತಿಲ್ಲ. ಜಸ್ಟ್ ಸೆಕೆ ಆದರೂ ಚಳಿ ಆದರೂ ಮಳೆ ಬಂದರೂ ಇರಲೇಬೇಕಲ್ವಾ, ಸಹಿಸ್ಕೊಂಡು ಅಷ್ಟೇ. ನಾವು ಬೇರೆ ಕಾಟ ಕೊಡಂಗೆ ನಾವು ನಮಗೆ ಕಾಟ ಕೊಡ್ತಿದ್ದಾವೆ ಅಷ್ಟೇ, ಬೇರೆ ಏನಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ನಿಮ್ಗೇನು ಅನ್ಸುತ್ತೆ ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ಅಂತ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನೇನಾಗುತ್ತೆ ತೋರ್ಸೋಕ್ಕಾದ್ರೆ ತೋರಿಸ್ತೀನಿ ವೀಡಿಯೋಸ್ನ. ಮುಂದೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಏನಾಗಿಲ್ಲ ಅಂದರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ ಅಷ್ಟೇ, ಮತ್ತೆ ಏನಾಗಲ್ಲ. ಸೊ ಕೀಪ್ ವಾಚಿಂಗ್. ಬರೀ ವೀಡಿಯೋಸ್ ನೋಡೋದೇ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟು ಮಾಡಿ. ನಿಮ್ಮ ಅನಿಸಿಕೆನ ಏನನ್ಸುತ್ತೆ, ನಾವೇನಾದ್ರು ಚೇಂಜಸ್ ಮಾಡ್ಕೋಬೇಕಾ, ಹಂಗೆಲ್ಲ ನಮಗೂ ಸ್ವಲ್ಪ ಗೊತ್ತಾಗಲಿಲ್ಲ. So keep watching Deeksha Nayak YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವ್ಲಾಗ್ ಮಾಡ್ಬೇಕಾದ್ರೂ ಆಗ ಕಷ್ಟ ಯಪ್ಪ, ಅಷ್ಟೆಷ್ಟೆಲ್ಲ ಅದು ಹಿಂಗಷ್ಟೊಂದು ವ್ಲಾಗ್ಸ್ನೆಲ್ಲ ಮಾಡಾಕ್ತಾರೋ. ನಮಗಂತೂ ಈಗ ಎಡಿಟಿಂಗ್ ಬೇರೆ ಒಂಚೂರು ಗೊತ್ತಿಲ್ಲ, ಏನೇನು ಎಡಿಟ್ ಮಾಡಬೇಕು. ಎಡಿಟಿಂಗ್ ಬಗ್ಗೆ ನಿಮ್ಗೆ ಏನಾದ್ರು ಟಿಪ್ಸ್ ಗೊತ್ತಿದೆ, ಸೊ ಅದನ್ನು ನಮ್ಮ ಹತ್ರ ಶೇರ್ ಮಾಡಿ. ನಾವು ಚೂರು ಟ್ರೈ ಮಾಡ್ತೀವಿ, ನಾವು ಎಡಿಟಿಂಗ್ ಕಲ್ತ್ಕೊತೀವಿ ಅಷ್ಟೇ. ನಮ್ಮಲ್ಲಿಗೆ ಖತಮಾಗುತ್ತೆ ಅಂದ್ಕೊಂಡಿದ್ದೆ, ಆದರೆ ಖತಮಾಗಿದೆ. ಏನು ಮಾಡೋದು, ಅಜ್ಜ ದನ ಹೊಡೆದ ಅನ್ನ ಅದಕ್ಕೆ ಹಾಕ್ತಿದ್ದೀನಿ. ನಮ್ಮಲ್ಲಿ ಎಷ್ಟು ಜನ ಇದ್ದಾವೆ ತೋರಿಸ್ತೀನಿ ನಿಮಗೆ. ಶಾಕ್ ಮಾತ್ರ ಆಗಂಗಿಲ್ಲ, ನೋಡಿ ನೋಡಿ ತೋರಿಸ್ತೀನಿ. ದನ ಅಂದರೆ ಎರಡು ಓರಿನೇ ಬಿಟ್ಟರೆ ದನ ಒಂದು ಇಲ್ಲ. ಏನು ಮಾಡೋದು, ಎಲ್ಲ ಸತ್ತೋದು. ಕೊಟ್ಟಿಗೆ ಒಂದು ಎರಡು ಅದಾವ ಅಷ್ಟೇ, ಅವ್ನು ಹೊರಗಡೆ ಹೊಡೆಯಲ್ಲ, ಇವೆರಡು ಹೊರಗಡೆ ಹೊಡೆಯೋದು. ಕೊಡು ಕೊಡು ಕೊಡು. ಹಾಯ್ ಅಣ್ಣ, ಹಾಯ್ ಹಾಯ್ <laughs> ಬಾಯ್ ಅಣ್ಣ, ಬಾಯ್ ಬಾಯ್. ಹಾಂ, ಬಾಟ್ಲಿ ಸುಮ್ಮನೆ ಟಚ್ ಮಾಡಿದೆ, ಹೊಡೆದೇ ಹೊತ್ತು ಬಾಟ್ಲಿ. ಹೋಗ ನೀನು ಹೋಗಿ ಕಣೆ. ಅವನ ಕಡೆ ಹೊಡೆದು ಬಂದಿದ್ದಾಯ್ತು. ಇವಾಗ ಸುಮ್ಮನೆ ಒಂದು ವಾಕಿಂಗ್ ಹೋಗ್ತಾ ಇದ್ದೀನಿ, because ಮನೆ ಹತ್ರ ನೆಟ್ವರ್ಕ್ ಇಲ್ಲ, ಅದಕ್ಕೆ ಒಂದು ಅಡ್ರೆಸ್ ನೋಡ್ಕೊಂಬೇಡ ಅಂತ. ನಿಮ್ಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾವು ಅಡ್ಜಸ್ಟ್ ಮಾಡ್ಕೊತಾ ಇಲ್ವಾ ಅಷ್ಟೇ. ನೆಟ್ವರ್ಕ್ ಇಲ್ಲದೆ ಇರೋದ್ರಲ್ಲೇ ಎಷ್ಟು ಕಷ್ಟಪಟ್ಟು ವ್ಲಾಗ್ ಮಾಡಿ ಅದನ್ನ ಎಡಿಟ್ ಮಾಡಿ, ನೆಟ್ವರ್ಕ್ ಇಲ್ಲದೆ ಇರೋ ಜಾಗದಲ್ಲಿ ಕಷ್ಟಪಟ್ಟು ಜಿನಿಡಿ ಕೂತ್ಕೊಂಡು ಪೋಸ್ಟ್ ಮಾಡ್ತೀವಿ. ನೀವು ನೋಡಿ ನಮ್ಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡೋಕ್ಕಾಗಲ್ಲ ನೆಟ್ವರ್ಕ್ ಇರಲಿ ಮಾಡ್ತೀರಾ? ಯಾಕೆ ಮಾಡಲ್ಲ, ಮಾಡಲೇಬೇಕು. ಆರ್ಡರ್ ಮಾಡ್ತಿದ್ದೀನಿ ಅಂತಲ್ಲ, ರಿಕ್ವೆಸ್ಟ್ ಅಂತಲೂ ಅನ್ಕೋಬೋದು, ಗೊತ್ತಿಲ್ಲ, ನೀವೇನಾರು ಅನ್ಕೊಳ್ಳಿ, I don't care. ಇದೆಲ್ಲಿ ಬಂದಿದ್ದೀನಿ ಅಂದರೆ ನಮ್ಮೂರು ಭಟ್ರ ಮನೆ. ಅಪ್ಪಾಜಿಯಮ್ಮ ಇಲ್ಲಿದ್ದಾರೆ. ಇಲ್ಲಿ ಮನೆ ಆಲೆ ಮನೆ ಇತ್ತಂತೆ, ಅದಕ್ಕೆ ಅಪ್ಪಾಜಿ ಕಬ್ಬಿನಲ್ಲಿ ತಗೋ ಬಾ ಅಂತ ಕರೆದ್ರೆ ಅದಕ್ಕೆ ಸೀದಾ ಹಿಂಗೆ ಬಂದ್ಬಿಟ್ಟೆ. ಕಬ್ಬಿನಲ್ಲಿ ಇಸ್ಕೊಂಡು ಮನೆಗೆ ಹೋಗೋದೀಗ, ಹೋಗೋಣ. ನನ್ನ ಫೋನೆಲ್ಲ ಒದ್ದೆ ಮಾಡಿಬಿಟ್ರು, ಎಲ್ಲ ಇಲ್ಲೇ ಕೆಲಸ ಮಾಡ್ತಾರೆ. ಕಬ್ಬಿನಲ್ಲಿ ತಗೊಂಡು ಹೊರಟೈತಿ. ಇಷ್ಟು ಹತ್ಕೊಳ್ಳೋದಕ್ಕೆ ಜೋಬ್ ತುಂಬ ಪರ್ಲಕಾಯಿ. ಪರ್ಲಕಾಯಿ ಅಂದರೆ ಯಾರಿಗೆ ಇಷ್ಟನೋ ಎಲ್ಲೋ ಗೊತ್ತಿಲ್ಲ, ನಾನು ಮಾತ್ರ ಮಂಗನ್ಕಿಂತ ಜಾಸ್ತಿ ಒಂದೇ ಒಂದು ಬಿಡಲ್ಲ ಮಾತಾಡಿದರೆ. ನಮ್ಮನೇಲೆಲ್ಲ ಮರನೇ ಕಟ್ ಮಾಡಿಬಿಟ್ರು. ಸೊ ಭಟ್ರ ಮನೇಲಿದ್ದು ಎಲ್ಲ ದೇಪ್ಬಿಟ್ಟೆ. ದೇಪದೆ ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ದೇಪಿ. ಈಗ ಜೋಬಲ್ಲಿದೆ, ತೋರಿಸ್ತೀನಿ ಎಷ್ಟಿದೆ ಅಂತ. ಒಂದು ಒಂದು ಎರಡು ಮೂರು ಮೂರು ಒಂದು ಆರು ಪ್ಯಾರ್ಲಕಾಯಿ ಕೊಯ್ದಿದ್ದೀನಿ ಈಗ. ಇವಾಗ ಸೀದಾ ಮನೆ ಕಡೆ. ಜಾಸ್ತಿ ಹೊತ್ತಿದ್ರೆ ಮನೇಲಿ ಹಕ್ಕು ಬಿಡ್ತಾರೆ ನನಗೆ.
A few moments later.
ಕಬ್ಬಿನಲ್ಲಿ ತಗೊಬಂದು ಈಗ ಕಬ್ಬಿನಲ್ಲಿ ಕುಡಿಯೋದು. ಮೂರು ಜನ ಕುಡಿತಿದ್ದೀವಿ. ಇಲ್ಲೊಬ್ಬ ಕಾಮೆಂಟ್ ಕೊಡ್ತಾಳೆ, ಸ್ವೀಟ್ ಐತೆ, ಐತೆ ಇದೈತೆ, ಬೆಲ್ಲ ಐತೆ, ಕಲ್ತ್ಕೊ ಕುಡಿ. ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅವಳಿಗೆ. ಹಳೆ ಮನೆ ಬರೋಕ್ಕೂ ಕಬ್ಬಿನಲ್ಲಿ ಕುಡಿಯೋದೇ ಒಂಥರ ಖುಷಿ. ಆದ್ರೆ ಈ ಸರಿ ನಮ್ಮಲ್ಲಿ ಕಬ್ಬಿನಲ್ಲಿಲ್ಲ, ಕಬ್ಬಿಲ್ಲ ಅನ್ನೋದೇ ಬೇಜಾರು. Wait for the next year, ಕಬ್ಬಿನ ಬೀಜ ನಡಬೇಕು. ನಮ್ಮನೆ ಕಬ್ಬಿನ ಗದ್ದೆ ಯಾವ ಅವಸ್ಥೆಯಲ್ಲಿದೆ ನಿಮ್ಗೆ ತೋರಿಸ್ತೀನಿ ಒಂಚೂರು ನೋಡಿ. ದುಃಖ ಪಡ್ತೀರಾ ಖುಷಿ ಪಡ್ತೀರಾ ನಿಮ್ಗೆ ಬಿಟ್ಟಿದ್ದು ವಾಟರ್ಸ್. ನಮ್ಮನೆ ಕಬ್ಬಿನ ಗದ್ದೆ ಪರಿಸ್ಥಿತಿ ಹಿಂಗಾಗಿದೆ ನೋಡಿ. ನಂಜಾಗಿ ಕಪ್ಪು ಸಾಕತ್ತು ಅಂತ ಅದ್ರ ಕಡೆ ಮಕನೂ ಹಾಕಲ್ಲ. ನಮ್ಮನೇಲಿ ಮಹಾನ್ ಅವರು ಎಮ್ಮೆ ಮತ್ತೆ ಕಾಣ ಎಲ್ಲ ಸೇರ್ಕೊಂಡು ಈ ರೀತಿ ಗುಡಿ ಮಾಡಿ ಹಾಕಿದ್ದಾರೆ. ನೀವು ಅಲೆ ಮನೆ ಇದ್ರೆ ಅಲೆ ಮನೆನ ಎಂಜಾಯ್ ಮಾಡಿ, ನಾವು ಬೇರೆ ಮನೆ ಕಬ್ಬಿನೆಲ್ಲ ಎಂಜಾಯ್ ಮಾಡ್ತಾ ಇದೀವಿ.
ಹಿಂಡಿ ಚೀಲ, ಕೊಬ್ಬರಿ ಎಣ್ಣೆ, ಒಂದು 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 ಕೆಜಿ ಸಕ್ಕರೆ, ಹುಲ್ಕೋಸು ತರಬೇಕು.
ಆಯ್ತು.
1 ಕೆಜಿ ತರಬೇಕು ವಾಪಸ್.
ಇದಿಷ್ಟು ಉದ್ದಲ್ಲಿ ಇಷ್ಟ ಹೇಳಿ ನಂಗೆ ಎಷ್ಟು ನೆನಪು ಬರ್ತದೆ ಗೊತ್ತಿಲ್ಲ. ಅದೇ ಸ್ವಲ್ಪ ಗೇಟ್ ತೆಗ್ಯಾ. ನಮ್ಮ ಬೇಬ್ಸ್ನ ತಗೊಂಡು ಹೋಗ್ಬೇಕೀಗ. ಏನು ಮಾಡೋಣ, ನಾಲ್ಕು ಹೋಗೋಣ ಅಂತ ಹೋಗಿ ಅಂತ ಹೋಗಿ ನಾಲ್ಕು ಹೋಗ್ತಪ್ಪ ಅಂತ ಅಂದಾಳೆ. ಗೊತ್ತಿಲ್ಲ. ಎಲ್ಲರಿಗೂ ಹೋಗ್ತಾರದ ಸಿಕ್ಕಿದ್ರೆ ನಾಲ್ಕು ಸಿಕ್ಕಿದ್ರೆ ನಾಲ್ಕು ನಾಲ್ಕು ಸಿಕ್ಕಿಲ್ಲ ಅಂದರೆ ನಮ್ಮ ಕಾಲ್ಗಡಿ ಅಲ್ಲಿ ಹೋಗಿ ತಗೊಂಬರೋದು. ಬನ್ನಿ ಹೋಗುವ, ತಗೊಂಡು ಬರುವ. ಬಾಯ್ ಬಾಯ್.
ಹೋಯ್ತು ಬಾಯ್ ಬಿಟ್ಬಿಟ್ಟು ಫೋನ್ ಹೋಗ್ಬೇಡ, ಹೋಗ್ಬೇಡ, ಮಾತಾಡ್ಬೇಡ.
ಆಯ್ತು ಮೇಡಮ್, ನನ್ನ ಮೊಬೈಲ್ ಬೈಕಲ್ಲಿ ಯೂಸೇ ಮಾಡಲ್ಲ ಆತಾ.
ಜಾಗ್ರತೆ ಮತ್ತೆ.
ಆರ್ಡರ್ ಆರ್ಡರ್ ಹೆಡ್ ಬಾಸು ಆರ್ಡರ್ ಬರ್ತದೆ. ಏನು ಮಾಡಂಗಿಲ್ಲ, ಬಡವ್ರ ಮಂದಿ ತಕೊಂಡೇ ಬೇಕು. ಹುಲ್ ಕೊಯ್ಕತ್ತವಳೀಗ. This is our ಚೋಟ ಮುಟ. ಒಂದು ಜಾನಿ, ಚಾರ್ಲಿ, ಲಿಲ್ಲಿ, ಇದು ಮೂರಾಯ್ತು. ಇನ್ನೂ ಉಳ್ಕೊಂಡಿದ್ದಾವೆ, ತೋರಿಸ್ತೀನಿ. ವೇಟ್. ಇವ್ರ ಹೆಸರು ನಮ್ಮ ಚೋಟು, ಇವಳು ಚೋಟು ಅಂತ. ಇವನು ಸಣ್ಣಕ್ಕಿದ್ದ ನೋಡೋಕೆ ಅಂತೇಳಿ ಇವನಿಗೂ ಸಣ್ಣ ಚೋಟು ಅಂತ ಹೆಸರಿಟ್ಟಿನಿ ನಾನು, ಅದೇ ಹೆಸರು. ಇನ್ನೊಬ್ಬನ ಕಟಾಕಿದೆ, ಇನ್ನೊಬ್ಬ ಇಲ್ಲೆಲ್ಲ ರೌಂಡ್ ಹೊಡ್ಕೊಬರಕ್ಕೆ ಹೋಗಿನಿ. ಟೋಟಲ್ ನಮ್ಮಲ್ಲಿ ಫುಲ್ ನಮ್ಮ ಮನೆ ಅಷ್ಟು ಜನ ಇದ್ದಾವೆ, ನಾಯಿಗಳು ಅಷ್ಟೇ ಇದ್ದಾವೆ. This is our family. ಹಾಗೆ ಫ್ಯಾಮಿಲಿ ಥರನೇ, ಫ್ಯಾಮಿಲಿನೇ ಥರ. ಏನು ಬನ್ನಿ, ಮೊದಲು ಲೇಟ್ ಆಯ್ತು. ಲೇಟ್ ಬಂದರೆ ಹೂವು ಬುಲ್ಡೆ ಗಿಲ್ಡೆ ಹೊಡೆದು ಚಟ್ನಿ ಮಾಡಿಬಿಡ್ತಾಳೆ. ಹೊರಡೋಣ. ಚಂದ್ರಪ್ಪ ಅವರು ನಮಗೋಸ್ಕರ ಸಮಾಜ ಸೇವೆ ಮಾಡ್ತಿದ್ದಾರೆ. ಗೇಟ್ ತೆಗಿತೀನಿ ಅಂತ ಬಂದೆ. ಯಾವ್ದು ಹರಿಯಾಣ. ಉಫ್, let's go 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 go. ನನ್ನ ಮನೇಲಿರೋದಕ್ಕೆ ಕಲ್ತಿರೋದಂದ್ರೆ ಇದು ಬೈಕ್ ಒಂದೇ, ಮತ್ತು ಯಾವುದೂ ಕಲ್ತಿಲ್ಲ. ವೇಸ್ಟ್ ಆಫ್ ಟೈಮ್ ಅಷ್ಟೇ ಅಂತ ಮಾಡ್ತಿರೋದೇ ಟೈಮ್ ವೇಸ್ಟ್. ಆ ಟೈಮ್ ಅಷ್ಟರಲ್ಲಿ ಇದು ಅಂತ. ಬೈಕ್ನ ಇಲ್ಲಿ ನಿಲ್ಸ್ಕೊಂಡಿರೋದು ಏನಕ್ಕಂದರೆ ಮನೇಲಿ ನೆಟ್ವರ್ಕ್ ಇಲ್ವಲ್ಲ, ರೀಲ್ಸ್ ಪೋಸ್ಟ್ ಮಾಡೋಣ ಅಂತ. ಇದು ರೀಲ್ಸ್ ಪೋಸ್ಟ್ ಮಾಡೋಕೆ ಹಾಕಿದ್ದೀನಿ. ಪೋಸ್ಟ್ ಆಗೋಕ್ಕೂ ಮಾರ್ಕೆಟ್ಗೆ ಹೋಗೋದು, ಅವಳು ಏನೇನೋ ಒಂದಿಷ್ಟು ಹೇಳಿದ್ನಲ್ಲ, ಅದಿಷ್ಟು ತಗೊಂಡು ಮನೆಗೆ ಬರೋದು ಅಷ್ಟೇ. ಬನ್ನಿ ಹೋಗೋಣ, ತಗೊಂಡು
A few minutes later.
ವರೆಗೂ ಬ್ಲಾಗ್ನ ತಾಳ್ಮೆಯಿಂದ ನೋಡಿದವರಿಗೆ thank you so much ಅಂತ ಹೇಳ್ತಾ, ಎಲ್ಲರೂ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.